ಹಿಂದೂ ಧರ್ಮದಲ್ಲಿ ಮಂಗಳಸೂತ್ರವು ಕೇವಲ ಒಬ್ಬ ಮಹಿಳೆಯಿಗೆ ಆಭರಣವಲ್ಲ, ಅದು ಆಕೆಯ ದಾಂಪತ್ಯ ಜೀವನದ ಪವಿತ್ರತೆಯ ಪ್ರತೀಕ, ಮಂಗಳಕರವಾದ ಶುಭದಾರ, ಕುಟುಂಬದ ಸುಖ ಶಾಂತಿಯ ರಕ್ಷಕವೆಂದು ಪರಿಗಣಿಸಲಾಗುತ್ತದೆ. ಮಂಗಳಸೂತ್ರವನ್ನು ಮಹಿಳೆಯ ಕುತ್ತಿಗೆಯಲ್ಲಿ ಧರಿಸುವುದರಿಂದ ಆಕೆ ವಿವಾಹಿತರಾಗಿದ್ದಾಳೆ ಎಂಬುದು ಮಾತ್ರವಲ್ಲ, ಆಕೆಯು ತನ್ನ ಗೃಹಸ್ಥಾಶ್ರಮವನ್ನು ಗೌರವದಿಂದ, ನಿಷ್ಠೆಯಿಂದ ಮತ್ತು ಪ್ರೀತಿಯಿಂದ ಸಾಗಿಸುತ್ತಿದ್ದಾಳೆ ಎನ್ನುವುದಕ್ಕೆ ಇದು ದೃಢವಾದ ಸಂಕೇತ. ಹೀಗಾಗಿ ಮಂಗಳಸೂತ್ರವು ವ್ಯಕ್ತಿಯ ಜಾಗೃತ ಸ್ಥಿತಿಯಲ್ಲಿಯೇ ಮಹತ್ವದ್ದಾಗಿರುವಂತೆ, ಕನಸಿನ ಪ್ರಪಂಚದಲ್ಲಿಯೂ ಇದು ಅತ್ಯಂತ ಆಳವಾದ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಸ್ವಪ್ನಶಾಸ್ತ್ರವು ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಕನಸುಗಳನ್ನು ಅತ್ಯಂತ ಸಂವೇದನಾತ್ಮಕವಾಗಿ ವಿಶ್ಲೇಷಿಸುತ್ತದೆ. ಏಕೆಂದರೆ ಮಂಗಳಸೂತ್ರವು ದಾಂಪತ್ಯ ಬಾಂಧವ್ಯವನ್ನು ಪ್ರತಿನಿಧಿಸುತ್ತಿರುವುದರಿಂದ ಕನಸಿನಲ್ಲಿ ಅದು ಕಾಣಿಸಿಕೊಳ್ಳುವ ಪ್ರತಿಯೊಂದು ರೂಪ ದಾಂಪತ್ಯ ಜೀವನದ ಭವಿಷ್ಯದ ಒಂದು ಸೂಚನೆ, ಎಚ್ಚರಿಕೆ, ಆಶೀರ್ವಾದ ಅಥವಾ ಮನಸ್ಸಿನ ಆಳದಲ್ಲಿರುವ ಭಾವನೆಗಳ ಪ್ರತಿಬಿಂಬ ಎಂದು ಹೇಳಲಾಗುತ್ತದೆ. ಕೆಲವೊಮ್ಮೆ ಈ ಕನಸುಗಳು ವ್ಯಕ್ತಿಯ ಆತಂಕಗಳು, ಅಸುರಕ್ಷತೆಗಳು ಮತ್ತು ಅನಿರ್ವಚನೀಯ ಭಯಗಳನ್ನು ಪ್ರತಿಬಿಂಬಿಸುತ್ತವೆ. ಕೆಲವೊಮ್ಮೆ ಅವು ದೇವರಿಂದ ಬಂದಂತೆಯೇ ತೋರುವ ಎಚ್ಚರಿಕೆಗಳು ಅಥವಾ ಶುಭ ಸೂಚನೆಗಳಾಗಿ ಕಾಣಿಸುತ್ತವೆ. ಮಂಗಳಸೂತ್ರ ಹರಿದಂತೆ, ತುಂಡಾದಂತೆ ಅಥವಾ ಅಲುಗಾಡಿದಂತೆ ಕಾಣುವುದು ಮಹಿಳೆಯ ಮನಸ್ಸಿನಲ್ಲಿ ಅತ್ಯಂತ ಆಘಾತಕಾರಿ ಅನುಭವವಾಗಬಹುದು. ಸ್ವಪ್ನಶಾಸ್ತ್ರದ ಪ್ರಕಾರ ಮಂಗಳಸೂತ್ರ ಹರಿದಿರುವ ಕನಸು ಅಶುಭದ ಸೂಚನೆ ಎಂದೇ ಪರಿಗಣಿಸಲಾಗುತ್ತದೆ. ಇದು ದಾಂಪತ್ಯ ಜೀವನದಲ್ಲಿ ಉಂಟಾಗಬಹುದಾದ ಕಲಹ, ಭಿನ್ನಾಭಿಪ್ರಾಯ, ಅಸಮಾಧಾನ, ಚಿಂತೆಯ ಹೆಚ್ಚಳ ಅಥವಾ ಮನಸ್ಸಿನ ಅಂತರಂಗದಲ್ಲಿ ಬೆಳೆದು ಬರುತ್ತಿರುವ ದುರಾಸೆಗಳು ಎಂಬುದರ ಪ್ರತೀಕವಾಗಿರಬಹುದು. ಇದು ನಿಜ ಜೀವನದಲ್ಲಿ ಬಿರುಕು ಉಂಟಾಗುತ್ತದೆ ಎಂದಲ್ಲ. ಆದರೆ ವ್ಯಕ್ತಿಯ ಅವಚೇತನ ಮನಸ್ಸು ಯಾವುದೋ ಬದಲಾಗುತ್ತಿರುವ ಬಗ್ಗೆ ತಿಳಿಸಲು ಹೊರಟ ಸುತ್ತು ಮಾತಿನಂತಹ ಒಂದು ಎಚ್ಚರಿಕೆ. ಆಕೆಯ ಹೃದಯದಲ್ಲಿ ಕಟ್ಟಿಕೊಂಡಿರುವ ನೋವು, ಪತಿಯೊಂದಿಗೆ ಹೊಂದಾಣಿಕೆಯಾಗದ ಕೆಲವು ಅಂಶಗಳು, ಸಂಭಾಷಣೆಯ ಕೊರತೆ ಅಥವಾ ಮನೆಯ ಒತ್ತಡ, ಇವು ಕನಸಿನ ರೂಪದಲ್ಲಿ ವ್ಯಕ್ತವಾಗುತ್ತವೆ. ಇದೇ ರೀತಿ ಮಂಗಳಸೂತ್ರವನ್ನು ಕನಸಿನಲ್ಲಿ ಕುತ್ತಿಗೆಯಿಂದ ತೆಗೆದುಕೊಳ್ಳುತ್ತಿರುವ ದೃಶ್ಯವು ಸ್ವಪ್ನಶಾಸ್ತ್ರದ ಪ್ರಕಾರ ಅತ್ಯಂತ ಸೂಕ್ಷ್ಮ ಹಾಗೂ ಆಳವಾದ ಅರ್ಥವನ್ನು ಹೊಂದಿದೆ. ಇದು ಸ್ತ್ರೀಯ ಜೀವನದಲ್ಲಿ ನಡೆಯಬಹುದಾದ ಬದಲಾವಣೆ, ಪತಿಯ ಆರೋಗ್ಯದ ಬಗ್ಗೆ ಕಾಳಜಿ, ಅವರ ವೃತ್ತಿ ಬದುಕಿನಲ್ಲಿನ ಒತ್ತಡ, ಆರ್ಥಿಕ ಸಮಸ್ಯೆ ಅಥವಾ ಜವಾಬ್ದಾರಿಗಳ ಒತ್ತಡ, ಅವಳು ಹೇಳದಿದ್ದರೂ ಮನಸ್ಸಿನೊಳಗೆ ಸಂಗ್ರಹವಾಗಿರುವ ಭಾವನೆಗಳ ಪ್ರತಿಫಲ. ಈ ಕನಸು ಆಕೆಗೆ ತನ್ನ ಗಂಡನನ್ನು ಹೆಚ್ಚಿನ ಕಾಳಜಿಯಿಂದ ನೋಡಿಕೊಳ್ಳುವಂತೆ, ಅವರ ಆರೋಗ್ಯದ ಬಗ್ಗೆ ಗಮನ ಹರಿಸುವಂತೆ ಹಾಗೂ ಕುಟುಂಬದ ಒಳಗಿನ ಒತ್ತಡಗಳನ್ನು ಸಮಾಧಾನದಿಂದ ಎದುರಿಸುವಂತೆ ಸಾಂಕೇತಿಕವಾಗಿ ಸೂಚಿಸುತ್ತದೆ. ಆದರೆ ಮಂಗಳಸೂತ್ರವನ್ನು ಖರೀದಿಸುವುದು ಅಥವಾ ಹೊಸ ಮಂಗಳಸೂತ್ರವನ್ನು ಆಯ್ಕೆ ಮಾಡುತ್ತಿರುವ ಕನಸು ಕಂಡರೆ ಅದು ಸ್ವಪ್ನಶಾಸ್ತ್ರದಲ್ಲಿ ಅತ್ಯಂತ ಶುಭಕರ. ಇದು ದಾಂಪತ್ಯ ಜೀವನದಲ್ಲಿ ಹೊಸ ಬೆಳಕು, ಹೊಸ ಶಕ್ತಿ, ಹೊಸ ಉತ್ಸಾಹ ಹರಿದುಬರುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ಪತಿಯವರ ಉದ್ಯೋಗದಲ್ಲಿ ಶ್ರೇಯಸ್ಸು, ಆರ್ಥಿಕ ಸುಧಾರಣೆ, ಕುಟುಂಬದಲ್ಲಿ ಮಂಗಳಕರ ಘಟನೆಗಳು ನಡೆಯುವ ಸಂಭವ ಅಥವಾ ಮನೆಯಲ್ಲಿ ತುಂಬಾ ದಿನಗಳಿಂದ ಬೇಡಿದ್ದ ಶಾಂತಿ ಪುನಃ ಮರಳಿ ಬರುತ್ತಿದೆ ಎಂಬುದರಲ್ಲೊಂದು ಆಧ್ಯಾತ್ಮಿಕ ಸಂದೇಶವೇ ಈ ಕನಸು. ಕೆಲವು ಗ್ರಂಥಗಳಲ್ಲಿ ಈ ಕನಸನ್ನು ಸಂತಾನ ಭಾಗ್ಯದ ಸುಳಿವು ಅಥವಾ ಹೊಸ ಶುಭಾರಂಭಗಳ ಸಂಕೇತ ಎನ್ನಲಾಗಿದೆ. ಬೇರೆಯವರಿಗೆ ಮಂಗಳಸೂತ್ರ ಕೊಡುವುದು ಅಥವಾ ಯಾರಾದರೂ ನಿಮಗೆ ಮಂಗಳಸೂತ್ರ ನೀಡುವುದು ಎಂಬ ಕನಸುಗಳು ಮಾತ್ರ ಜಾಗೃತ ಮನಸ್ಸಿಗೆ ಸ್ವಲ್ಪ ಎಚ್ಚರಿಕೆಯ ಸಂದೇಶಗಳನ್ನು ನೀಡುತ್ತವೆ. ಮಂಗಳಸೂತ್ರವನ್ನು ಬೇರೆಯವರಿಗೆ ನೀಡುವುದು ಎಂದರೆ ನಿಮ್ಮ ಜೀವನದಲ್ಲಿನ ಶಕ್ತಿ, ವಿಶ್ವಾಸ ಅಥವಾ ದಾಂಪತ್ಯದ ಆಧ್ಯಾತ್ಮಿಕ ಬಲ ಮೊಸರು ಕೊಡುತ್ತಿರುವ ಸೂಚನೆ. ಇದರ ಅರ್ಥ ಮನೆಯಲ್ಲಿನ ಭಿನ್ನಾಭಿಪ್ರಾಯಗಳು, ಸಂಬಂಧಗಳಲ್ಲಿ ಅಸಮಾಧಾನ ಅಥವಾ ಪರಿಸ್ಥಿತಿಗಳ ಅಸ್ಥಿರತೆ. ಕೆಲವೊಮ್ಮೆ ಇದು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅನಾವಶ್ಯಕ ಹಸ್ತಕ್ಷೇಪ ಅಥವಾ ಕುಟುಂಬದೊಳಗಿನ ಸಂಬಂಧಗಳ ಬಿಗುವಿನ ಪ್ರತಿಬಿಂಬ. ಸ್ವಪ್ನಶಾಸ್ತ್ರವು ಇದನ್ನು ಅಶುಭದೊಡನೆ ನೋಡುತ್ತದೆ. ಆದರೆ ಇದು ಯಾವುದೇ ನೇರ ಅಪಾಯವನ್ನು ಸೂಚಿಸುವುದಿಲ್ಲ. ಇದು ಹೆಚ್ಚು ಮನಃಶಾಂತಿಯ ಅಗತ್ಯವಿದೆ ಮತ್ತು ನಿಮ್ಮ ಸಂಬಂಧದಲ್ಲಿ ಸತ್ಯತೆ, ಸಂಭಾಷಣೆ ಹಾಗೂ ಬಲವಾದ ನಂಬಿಕೆ ಬೇಕಿದೆ ಎಂಬ ಸಂದೇಶ. ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಕನಸುಗಳು ಮಹಿಳೆಯ ಹೃದಯವನ್ನು ಎದೆಬಡಿತದಂತೆ ಬದಲಿಸುವಷ್ಟು ಭಾವನಾತ್ಮಕ ಶಕ್ತಿಯನ್ನು ಹೊಂದಿರುತ್ತವೆ. ವಿಶೇಷವಾಗಿ ಇದು ಹರಿದಂತೆ, ಕಡಿದು ಹೋದಂತೆ ಅಥವಾ ಕುತ್ತಿಗೆಯಿಂದ ಸ್ವತಃ ಬೇರ್ಪಡುತ್ತಿರುವಂತೆ ಅನಿಸಿದರೆ ಮನಸ್ಸಿನಲ್ಲಿ ಭಯ, ಆತಂಕ, ಅಶಾಂತಿ ಹುಟ್ಟುವುದು ಸಹಜ. ಇಂತಹ ಸಂದರ್ಭಗಳಲ್ಲಿ ಶಾಂತಿ, ಮಂಗಳ ಮತ್ತು ಸಂಬಂಧದ ರಕ್ಷಣೆಯ ಗುರಿಯಿಂದ ಕೆಲವು ದೈವಿಕ ಹಾಗೂ ಸಾತ್ವಿಕ ಪರಿಹಾರಗಳನ್ನು ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ, ದಾಂಪತ್ಯಕ್ಕೆ ಬಲ ಮತ್ತು ಇಡೀ ಮನೆಯಲ್ಲೂ ಶುಭ ವಾತಾವರಣ ನಿರ್ಮಾಣವಾಗುತ್ತದೆ. ಮೊದಲನೆಯದಾಗಿ, ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಅಶುಭ ಕನಸು ಕಂಡ ದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವುದು ಮತ್ತು ಮನಸ್ಸನ್ನು ಶುದ್ಧಗೊಳಿಸುವುದು ಉತ್ತಮ.
ನೀರಿನ ತತ್ವವು ಕನಸಿನ ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣ ಬೇರ್ಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸ್ನಾನದ ನಂತರ ಮಂಗಳಸೂತ್ರವನ್ನು ಇಬ್ಬರೂ ಕೈಗಳಲ್ಲಿ ಹಿಡಿದು ದೇವರ ಮುಂದೆ ಕ್ಷಣಕಾಲ ಮನಸ್ಸನ್ನು ಶಾಂತಗೊಳಿಸಿ. ನಿಮ್ಮ ದಾಂಪತ್ಯ ಜೋಡಿಗೆ ರಕ್ಷಣೆ, ಪ್ರೀತಿ ಮತ್ತು ಮಂಗಳ ಆಶೀರ್ವಾದವನ್ನು ಕೋರುವುದು ಅತ್ಯಂತ ಉತ್ತಮ. ದಂಪತಿಗಳು ಅಶುಭ ಕನಸುಗಳನ್ನು ಮರುಮರು ಕಾಣುತ್ತಿದ್ದರೆ, ಮನೆಯ ಪೂಜಾ ಸ್ಥಳದಲ್ಲಿ ಶ್ರೀಮಹಾಲಕ್ಷ್ಮಿ ಹಾಗೂ ಶ್ರೀವಿಷ್ಣುವಿನ ಫೋಟೋ ಮುಂದೆ ದೀಪ ಹಚ್ಚಿ ಪ್ರಾರ್ಥಿಸುವುದು ಫಲಕಾರಿಯಾಗುತ್ತದೆ. ಲಕ್ಷ್ಮೀನಾರಾಯಣರು ದಾಂಪತ್ಯದ ಸೌಖ್ಯದ ರಕ್ಷಕರು ಎಂದು ನಂಬಲಾಗುತ್ತದೆ. ವಿಶೇಷವಾಗಿ ಶುಕ್ರವಾರಗಳಂದು ಹಾಲಿನಿಂದ ದೀಪ ಹಚ್ಚಿದರೆ ವೈವಾಹಿಕ ಆನಂದ ಹೆಚ್ಚುತ್ತದೆ. ಮಂಗಳಸೂತ್ರ ಕುರಿತ ಅಶುಭ ಕನಸು ಕಂಡ ಮಹಿಳೆಯರು ಶನಿವಾರದಂದು ಒಂದು ನಾರಿಕೇಳವನ್ನು ಹನುಮಂತ ದೇವಸ್ಥಾನದಲ್ಲಿ ಒಡೆದು ತಮ್ಮ ಚಿಂತೆಗಳನ್ನು ದೂರ ಮಾಡಿಕೊಳ್ಳುವಂತೆ ಪ್ರಾರ್ಥಿಸಲು ಶಾಸ್ತ್ರಗಳು ಸೂಚಿಸುತ್ತವೆ. ನಾರಿಕೇಳ ಒಡೆಯುವಿಕೆ ದುಷ್ಟಶಕ್ತಿಗಳ ಬಿಗುವನ್ನು ಮುರಿಯುತ್ತದೆ ಎಂಬ ನಂಬಿಕೆಯಿದೆ. ಪತಿಯ ಆರೋಗ್ಯ ಅಥವಾ ಸುರಕ್ಷತೆ ಬಗ್ಗೆ ಕನಸಿನಲ್ಲಿ ಭಯ ಹುಟ್ಟಿದರೆ, ಪತಿಯ ಬಲಗೈ ಮೇಲೆ ಹಳದಿ ಕುಂಕುಮವನ್ನು ಸ್ವಲ್ಪ ಹಚ್ಚಿ ಶುಭಾಶಯ ನೀಡಿ ಅವರನ್ನು ಕೆಲಸಕ್ಕೆ ಅಥವಾ ಹೊರಗೆ ಕಳುಹಿಸುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಇದು ತುಂಬಾ ಸಣ್ಣ ಪರಿಹಾರ ಇದ್ದರೂ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ನಿರ್ಮಿಸುತ್ತದೆ. ಮಂಗಳಸೂತ್ರ ಒಡೆಯುವ ಕನಸು ಕಂಡವರು ನಿಜವಾದ ಮಂಗಳಸೂತ್ರವನ್ನು ಮೃದುವಾದ ಶುಭ ಚಿಕಿತ್ಸೆಯಂತೆ ಸ್ವಚ್ಛವಾಗಿ ತೊಳೆಯುವ ಕ್ರಮವನ್ನು ಅನುಸರಿಸಬಹುದು. ಹಾಲು, ಕೇಸರ ಅಥವಾ ಸಂಪೂರ್ಣ ಜಲವನ್ನು ಬಳಸಿಕೊಂಡು ತೊಳೆಯುವುದು ದಾಂಪತ್ಯದ ಬಂಧವನ್ನು ಮತ್ತಷ್ಟು ಬಲಪಡಿಸುವ ಸಾಂಕೇತಿಕ ಕ್ರಮವಾಗಿದೆ. ತೊಳೆಯುವಾಗ ಮನಸ್ಸಿನಲ್ಲಿ ಪ್ರೀತಿ, ಕೃತಜ್ಞತೆ ಮತ್ತು ಜೋಡಿಯ ನಡುವಿನ ಏಕತೆ ಯೋಚನೆಗಳನ್ನು ಇಟ್ಟುಕೊಳ್ಳಬೇಕು. ಕನಸುಗಳು ಮನಸ್ಸಿನ ಪ್ರತಿಫಲವಾಗಿರುವುದರಿಂದ ದಂಪತಿಗಳ ನಡುವಿನ ಸಂಭಾಷಣೆಯನ್ನು ಸುಧಾರಿಸುವುದು ಅತ್ಯಂತ ಮುಖ್ಯ. ದಾಂಪತ್ಯದಲ್ಲಿ ಹಿಡಿಕೊಂಡು ಕುಳಿತ ಭಾವನೆಗಳು, ಅಸಮಾಧಾನಗಳು, ಹೇಳದೆ ಉಳಿಸಿರುವ ನೋವುಗಳು ಇವು ಎಲ್ಲವೂ ಕನಸಿನ ರೂಪದಲ್ಲಿ ಹೊರಬರುತ್ತವೆ. ಹೀಗಾಗಿ ಪರಸ್ಪರ ಹೃದಯಪೂರ್ವಕವಾಗಿ ಮಾತಾಡುವುದು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಮತ್ತು ಸಮಯ ಕೊಡುವುದು ಅತ್ಯುತ್ತಮ ಆಧ್ಯಾತ್ಮಿಕ ಪರಿಹಾರವಾಗಿದೆ. ಅಲ್ಲದೆ ಕೆಲವು ಧಾರ್ಮಿಕ ಕ್ರಮಗಳು ಸಹ ಫಲಕಾರಿ. ಕನಸು ಅತಿಯಾಗಿ ಭಯ ಹುಟ್ಟಿಸಿದರೆ ಶ್ರೀಸುಬ್ರಹ್ಮಣ್ಯ ಸ್ವಾಮಿಗೆ ಗೂಗಲ್ ಕರ್ಪೂರ ದೀಪ ಹಚ್ಚುವುದು ಅಥವಾ ಅರ್ಧನಾರೀಶ್ವರನಿಗೆ ಅರ್ಚನೆ ಮಾಡುವುದು.
ದಾಂಪತ್ಯದ ಅಸಮತೋಲನಗಳನ್ನು ಸರಿಪಡಿಸುವ ಶಕ್ತಿಯನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ. ಕೆಲವರು ಮನೆಯಲ್ಲಿ ಎರಡು ರುದ್ರಾಕ್ಷಿ ಬೀಜಗಳನ್ನು ಬೆಳ್ಳಿ ತಂತಿಯಲ್ಲಿ ಜೋಡಿಸಿ ದೇವರ ಬಳಿ ಇಟ್ಟು ನಂತರ ದಾಂಪತ್ಯ ಸೌಖ್ಯಕ್ಕಾಗಿ ಧರಿಸುತ್ತಾರೆ. ಇದು ಪತಿ ಪತ್ನಿಯ ಚಿಂತನೆಯಲ್ಲಿ ಸಮತೋಲನ, ಪ್ರೀತಿ, ಮಮತೆ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ತರುತ್ತದೆ. ಮನೆಯೊಳಗಿನ ಶಕ್ತಿ ಬದಲಾಗಿರುವುದು ಕನಸಿನಲ್ಲಿ ವ್ಯಕ್ತವಾಗುತ್ತಿದ್ದರೆ ಮನೆಯನ್ನು ಮಂಗಳಾರತಿ ಮಾಡಿ, ತುಳಸಿ ಗಿಡಕ್ಕೆ ನೀರು ಹಾಯಿಸಿ ಮನಸ್ಸಿನ ನಕಾರಾತ್ಮಕ ಆಲೋಚನೆಗಳನ್ನು ದೂರ ಮಾಡುವುದು ಉತ್ತಮ. ತುಳಸಿ ಗಿಡವು ದಾಂಪತ್ಯದ ರಕ್ಷಕಿಯಾಗಿ ಪರಿಗಣಿಸಲಾಗುತ್ತದೆ. ಕೊನೆಯದಾಗಿ, ಈ ಎಲ್ಲಾ ಕ್ರಮಗಳ ಪೈಕಿ ಅತ್ಯಂತ ಮಹತ್ವದ ಪರಿಹಾರವೆಂದರೆ ಮಂಗಳಸೂತ್ರವನ್ನು ಪರಸ್ಪರದ ಪ್ರೀತಿ ಮತ್ತು ನಂಬಿಕೆಯ ತಂತಿಯಾಗಿ ನೋಡುವುದು. ದೇವರ ಆಶೀರ್ವಾದವನ್ನು ಕೋರುತ್ತಾ ಮನಸ್ಸಿನಲ್ಲಿ ಶುಭಭಾವನೆ, ನಂಬಿಕೆ ಮತ್ತು ಧೈರ್ಯವನ್ನು ಬೆಳೆಸಿಕೊಳ್ಳುವುದು. ಕನಸು ಎಂತಹುದೇ ಆಗಿರಲಿ, ಅದರ ಹಿಂದೆ ದೇವರೊಂದು ಸಂದೇಶವಿರಬಹುದು ಎಂಬ ಭಾವನೆ ಜೊತೆಗಿದ್ದರೆ ಅದರಿಂದ ನಮ್ಮ ಬದುಕು ಇನ್ನಷ್ಟು ಶಾಂತ ಹಾಗೂ ಮಂಗಳಮಯವಾಗುತ್ತದೆ. ಒಟ್ಟಿನಲ್ಲಿ ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಕನಸುಗಳು ಅತ್ಯಂತ ಆಳವಾದ ಮತ್ತು ಭಾವನಾತ್ಮಕ ಸೂಚನೆಗಳನ್ನು ಹೊಂದಿವೆ. ಈ ಕನಸುಗಳು ಭಯಪಡುವುದಕ್ಕಾಗಿ ಅಲ್ಲ, ಬದಲಿಗೆ ನಮ್ಮ ಜೀವನವನ್ನು ಉತ್ತಮಗೊಳಿಸಲು, ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸಲು ಮತ್ತು ಮನಸ್ಸಿನಲ್ಲಿ ಬೆಳೆಯುತ್ತಿರುವ ಚಿಂತೆಗಳನ್ನು ಹೊರಗೆ ತರಲು ನೆರವಾಗುವ ಅಂತರಂಗದ ಕನ್ನಡಿ. ಕನಸಿನಲ್ಲಿ ಮಂಗಳಸೂತ್ರ ಯಾವ ರೂಪದಲ್ಲಿ ಕಾಣಿಸಿಕೊಂಡರೂ ಅದನ್ನು ನಾವೇನು ಅರ್ಥ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಮನಸ್ಸನ್ನು ಸ್ಥಿರಗೊಳಿಸಿ ಸಂಬಂಧಗಳಲ್ಲಿ ಪ್ರೀತಿ, ನಂಬಿಕೆ ಮತ್ತು ಶಾಂತಿಯನ್ನು ಹೆಚ್ಚಿಸಿಕೊಳ್ಳುವುದು ಮಹತ್ವದ ಸಂಗತಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನ ನೀವು ನೋಡಬಹುದು.